So welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಮೇಲೆ ಕೇಳಿರುವ ಪ್ರಶ್ನೆಗಳ ಕುರಿತು ಚರ್ಚಿಸೋಣ. ಸೊ ಇದು ಅತಿ ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು ಟಿಇಟಿಯಲ್ಲಿ. ಇದರ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಸಹ ಬಂದಿವೆ ಅಂತಲೇ ಹೇಳ್ಕೊತಾ ಈ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಈ ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ತರಗತಿ ಸ್ಟಾರ್ಟ್ ಮಾಡೋಣ ಬರ್ರಿ. ಮೊದಲನೇದಾಗಿ ಈ ಒಂದು ಏನು ಕೇಳ್ಯಾರ ಅಂತಂದರೆ 2019ನಲ್ಲಿ ಇದ್ರ ಮೇಲೆ ಪ್ರಶ್ನೆ ಬಂದ, ಅಂದರೆ ಇದು ಇಕ್ವೇಷನ್ ಕೊಟ್ಟಿದ್ದಾರೆ. ಅಂದರೆ ಆಮ್ಲ ಮತ್ತು ಲೋಹದೊಂದಿಗೆ ವರ್ತಿಸಿದಾಗ ಏನು ಬಿಡುಗಡೆ ಆಗ್ತದೆ ಅಂತಂದರೆ, ಈ ಒಂದು ಆಮ್ಲಗಳು ಅಂದರೆ ಆ್ಯಸಿಡ್ಗಳು ಲೋಹದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲ ಉತ್ಪಾದನೆ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಒಂದು ಎಕ್ಸಾಂಪಲ್ ನೋಡೋಣ ಬರ್ರಿ, ಯಾವ ರೀತಿಯಾಗಿ ಅಂದರೆ ಈಗ H2SO4 ಅನ್ನೋದು ಒಂದು ಆ್ಯಸಿಡ್ ಅಂದರೆ ಆಮ್ಲ, ಜಿಂಕ್ ಅನ್ನೋದು ಒಂದು ಲೋಹ, ಇದು ಸತು ಅಂತ ಕರಿತೀವಿ. ಸೊ ಈ ಜಿಂಕ್ ಅನ್ನೋದು H2SO4ನೊಂದಿಗೆ ವರ್ತಿಸಿದಾಗ ಈ ಜಿಂಕ್ ಅನ್ನೋದು SO4ನೊಂದಿಗೆ ಸೇರಿ ಅಲ್ಲಿ ನಮಗೆ ಏನು ಬಿಡುಗಡೆ ಆಗ್ತದೆ? ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಸೊ ಹಾಗಾಗಿ ಆಮ್ಲಗಳು ಲೋಹದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ ಅಂತ ನಾವು ತಿಳ್ಕೊಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಇದ್ರ ಮೇಲೂ ಸಹ ಟಿಇಟಿಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಯಾವ ಅನಿಲ ಬಿಡುಗಡೆ ಆಗ್ತದೆ ಅಂತಂದರೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಆ ಬಿಡುಗಡೆ ಆಗುವ ಹೈಡ್ರೋಜನ್ ಅನಿಲ ಯಾವ ಶಬ್ದದ ಮೂಲಕ ಬಿಡುಗಡೆಯನ್ನು ಹೊಂದ್ತದೆ ಅಂದರೆ ಪಾಪ್ ಶಬ್ದದೊಂದಿಗೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇದು ಟಿಇಟಿಯಲ್ಲಿ 2 ಟೈಮ್ಸ್ ಕೇಳಿದ್ದಾರೆ. ಆಮ್ಲ ಮತ್ತು ಲೋಹದ ಮೇಲೆ ಕೇಳಿದ್ದಾರೆ ಮತ್ತು ಈ ಪಾಪ್ ಶಬ್ದವು ಹೈಡ್ರೋಜನ್ ಅನಿಲದ ಮೂಲಕ ಬಿಡುಗಡೆ ಆಗ್ತದಂತ ಸಹ ಕೇಳಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೂ ಸಹ ಇಕ್ವೇಷನ್ನು, ಲೋಹದ ಕಾರ್ಬೋನೇಟ್ ಅಥವಾ ಲೋಹದ ಹೈಡ್ರೋಜನ್ ಬೈಕಾರ್ಬೋನೇಟ್ ಆಮ್ಲ ಇವುಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಏನು ಬಿಡುಗಡೆ ಆಗ್ತದೆ ನಮಗಂದರೆ ಆಮ್ಲ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಇವು ಬಿಡುಗಡೆ ಆಗ್ತವಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಆಮ್ಲ ಮತ್ತು ಪ್ರತ್ಯಾಮ್ಲ ಇವೆರಡು ಕೂಡಿದಾಗ ನಮಗೆ ಏನು ಬರ್ತದೆ ಮತ್ತು ಲವಣ ಮತ್ತು ನೀರು ಬರ್ತದೆ. ಇಲ್ಲಿ ಯಾವುದೇ ರೀತಿಯಾಗಿ ಗಾಳಿ ಬಿಡುಗಡೆ ಆಗೋದಿಲ್ಲ, ಇಲ್ಲಿ ಲವಣ ಮತ್ತು ನೀರು ಬಿಡುಗಡೆ ಆಗ್ತದೆ. ಸೊ ಇದ್ರ ಮೇಲೂ ಸಹ ಟಿಇಟಿಯಲ್ಲಿ ಕೇಳಿದ್ದಾರೆ ಕ್ವಶನ್ಸ್ ಏನಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ನಡುವಿನ ಕ್ರಿಯೆಯಿಂದ ಲವಣ ಮತ್ತು ನೀರು ಉಂಟಾಗ್ತದಲ್ಲ, ಇದಕ್ಕೆ ಏನಂತ ಕರಿತೀವಿ ಅಂದರೆ ತಟಸ್ಥೀಕರಣ ಕ್ರಿಯೆ ಅಂತೇಳಿ ಕರಿತೀವಿ ಅಂತ ಹೇಳ್ಬೋದು. ಸೊ ಎಲ್ಲರೂ ಚೆನ್ನಾಗಿ ನೋಡ್ಕೊ, ಇವಂತೂ ಬಹಳಷ್ಟು ಇಂಪಾರ್ಟೆಂಟು, ಇವೆಲ್ಲ ಎಕ್ಸಾಮ್ಸಿಗೂ ಅತಿ ಮುಖ್ಯವಾದ ಅಂತಲೇ ಹೇಳ್ಬೋದು. ಸೊ ಎಲ್ಲನೂ ಒನ್ ಬೈ ಒನ್ ನೋಡ್ಕೊಂಡು ಬರಂಬರಿ.
ಈಗ ನಮಗಂತಂದ್ರೆ ರೆಡ್ ಲಿಟ್ಮಸ್ಸು, ಬ್ಲೂ ಲಿಟ್ಮಸ್ಸು ಕಾಮನ್ ಆಗಿ ನಮಗೆ ಗೊತ್ತಿರುವ ವಿಷಯನೇ. ಸೊ ಇವು ಯಾವ ಕಲರ್ನಲ್ಲಿ ಚೇಂಜ್ ಆಗ್ತಾವೆ ಅಂತ ನಮಗೆ ಗೊತ್ತಿರ್ತವೆ. ಬಟ್ ಕೆಲವೊಂದು ಸಾರಿ ರೆಡ್ ಮತ್ತು ಬ್ಲೂ ಲಿಟ್ಮಸ್ ಬಿಟ್ಟು ಇನ್ನೂ ಹಲವಾರು ಸೂಚಕಗಳ ಬಗ್ಗೆ ಸಹ ಈ ಎಕ್ಸಾಮ್ಸ್ನಲ್ಲಿ ಕೇಳ್ತಾನೆ ಇರ್ತಾ ಇದ್ದಾರೆ. ಸೊ ಯಾವ್ಯಾವ ಅಂತ ನೋಡ್ಕೊಂಬರಂಬರ್ರಿ. ಈಗ ರೆಡ್ ಲಿಟ್ಮಸ್ ಪೇಪರ್ ಎದಕ್ಕೆ ಯೂಸ್ ಮಾಡ್ತೀವಿ ನಾವು? ಇದು ನಾವು ಬೇಸಿಗೆ ಅಂದರೆ ಬೇಸ್ ಟೆಸ್ಟಿಗೆ ಯೂಸ್ ಮಾಡ್ತೀವಿ. ಅಂದರೆ ರೆಡ್ ಲಿಟ್ಮಸ್ ತೊಗೊಂಡು ನಾವು ಅದ್ರ ಮೇಲೆ ಬೇಸನ್ನು ಹಾಕಿದಾಗ ಅಲ್ಲಿ ಏನು ಕನ್ವರ್ಟ್ ಆಗ್ತದೆ? ಬ್ಲೂ ಆಗಿ ಕನ್ವರ್ಟ್ ಆಗ್ತದೆ. ಬಟ್ ಇದ್ರ ಒರಿಜಿನಲ್ ಕಲರ್ ಬಂದುಬಿಟ್ಟು ರೆಡ್ಡು, ಆ್ಯಸಿಡ್ನಾಗ ನೋ ಚೇಂಜ್. ಸೊ ಅದೇ ರೀತಿ ಬ್ಲೂ ಲಿಟ್ಮಸ್ ಪೇಪರ್ ನಾವು ಆ್ಯಸಿಡ್ ಟೆಸ್ಟಿಗೆ ಬಳಸ್ತೀವಿ. ಇದು ಆ್ಯಸಿಡ್ನಲ್ಲಿ ಹಾಕಿದಾಗ ಏನಾಗ್ತದೆ? ರೆಡ್ ಆಗಿ ಕನ್ವರ್ಟ್ ಆಗ್ತದೆ. ಬಟ್ ಬೇಸ್ನಲ್ಲಿ ನೋ ಚೇಂಜು ಮತ್ತು ಒರಿಜಿನಲ್ ಕಲರ್ ಬಂದುಬಿಟ್ಟು ಬ್ಲೂನೇ. ಸೊ ಇವು ನಮ್ಗೆ ಗೊತ್ತಿರುವ ವಿಷಯನೇ. ಆದರೆ ಈಗ ನಾವು ಹೊಸದಾಗಿ ಈಗ ಮುಂದೆ ಟಿಇಟಿಯಲ್ಲಿ ಮತ್ತೆ ಬೇರೆ ಬೇರೆ ಸೂಚಕಗಳ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ಅವು ಯಾವ್ಯಾವು ಅಂತಂದರೆ ಟರ್ಮರಿಕ್. ಸೊ ಈ ಟರ್ಮರಿಕ್ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದ್ದೆ, ಅರಿಶಿನ. ಈ ಅರಿಶಿಣ ಕಲರ್ ಬಂದುಬಿಟ್ಟು ಒರಿಜಿನಲ್ ಕಲರ್ ಬಂದುಬಿಟ್ಟು ಎಲ್ಲೋ. ಇದು ಆ್ಯಸಿಡ್ನಲ್ಲಿ ಹಾಕಿದಾಗ ನೋ ಚೇಂಜ್ ಇರ್ತದೆ. ಬಟ್ ಬೇಸ್ದೊಂದಿಗೆ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗ್ತದೆ? ರೆಡಿಶ್ ಬ್ರೌನ್ ಆಗ್ತದೆ. ಸೊ ಇದು ನೆನ್ಪಿಟ್ಕೋಬೇಕು. ಅದೇ ರೀತಿಯಾಗಿ ರೆಡ್ ಕ್ಯಾಬೇಜ್ ಜ್ಯೂಸ್, ಇದು ಕೂಡ ಒಂದು ಸೂಚಕ. ಇದರ ಒರಿಜಿನಲ್ ಕಲರ್ ಬಂದುಬಿಟ್ಟು ಪರ್ಪಲ್ಲು. ಸೊ ಇದು ಬಂದುಬಿಟ್ಟು ಆ್ಯಸಿಡ್ ಜೊತೆ ರಿಯಾಕ್ಟ್ ಆಗುವಾಗ ರ್ಯಾಡಿಶ್ ಕಲರ್ ಆಗಿ ಬದಲಾವಣೆ ಹೊಂದುತ್ತದೆ. ಅದೇ ರೀತಿಯಾಗಿ ಬೇಸ್ ಜೊತೆಗೆ ಹೊಂದಿದಾಗ ಗ್ರೀನಿಶ್ ಯೆಲ್ಲೋ ಆಗ್ತದೆ. ಮತ್ತು ಫಿನಾಪ್ತಲಿನ್ ಇಂಡಿಕೇಟರ್, ಇದು ಕಲರ್ಲೆಸ್ ಇರ್ತದೆ. ಆ್ಯಸಿಡ್ನಲ್ಲೂ ಕೂಡ ಕಲರ್ಲೆಸ್ಸೇ, ಬಟ್ ಬೇಸ್ನಲ್ಲಿ ಇದು ಪಿಂಕ್ ಆಗಿ ಕನ್ವರ್ಟ್ ಆಗ್ತದೆ. ಮಿಥೈಲ್ ಆರೆಂಜ್, ಇದು ಒರಿಜಿನಲ್ ಕಲರ್ ಬಂದುಬಿಟ್ಟು ಆರೆಂಜ್, ಆ್ಯಸಿಡ್ನಲ್ಲಿ ರೆಡ್ ಆಗಿ ಚೇಂಜ್ ಆಗ್ತದೆ ಮತ್ತು ಬೇಸ್ನಲ್ಲಿ ಯೆಲ್ಲೋ ಆಗಿ ಚೇಂಜ್ ಆಗ್ತದೆ. ಸೊ ಆನಿಯನ್ ಮತ್ತು ವೆನಿಲಾ ಅಂದರೆ ಉಳ್ಳಾಗಡ್ಡಿ ಮತ್ತು ವೆನಿಲಾ ಮೀನ್ಸ್ ಅದು ಲವಂಗದ ಎಣ್ಣೆ. ಸೊ ಇವು ಏನಂದರೆ ಆ್ಯಸಿಡ್ನಲ್ಲಿ ಏನು ಭೀ ಚೇಂಜ್ ಆಗಂಗಿಲ್ಲ, ಬಟ್ ಬೇಸ್ನಲ್ಲಿ ಏನಾಗ್ತಾವೆ ಅಂದರೆ ಸ್ಮೆಲ್ಸ್ ಬರ್ತವೆ. ಯಾವ ಸ್ಮೆಲ್ ಅಂದರೆ smell vanish and smell vanish ಅಂತ. ಅಂದರೆ ಬೇಸ್ನಲ್ಲಿ ಮಾತ್ರ ರಿಯಾಕ್ಟ್ ಆಗ್ತವೆ, ಆ್ಯಸಿಡ್ನಲ್ಲಿ ರಿಯಾಕ್ಟ್ ಆಗಂಗಿಲ್ಲ. ಸೊ ಇವೆಲ್ಲವೂ ಸಹ ಒಂದು ನೋಟ್ಬುಕ್ನಲ್ಲಿ ಬರೆದಿಟ್ಕೊರಿ, ಇವು ಎಕ್ಸಾಮಿಗೆ ಅತಿ ಉಪಯುಕ್ತ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಲೋಹೀಯ ಆಕ್ಸೈಡ್ಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಅಂತ ಕರಿತೀವಿ. ಯಾಕಂದರೆ ಲೋಹಗಳು ಆಮ್ಲಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಹುಟ್ಟುತ್ತವೆ. ಮತ್ತು ಈ ಒಂದು ಅಲೋಹದ ಆಕ್ಸೈಡ್ಗಳು ಆಮ್ಲೀಯ ಗುಣವನ್ನು ಹೊಂದಿದೆ. ಸೊ ಇಲ್ಲಿ ಕನ್ಫ್ಯೂಸ್ ಆಗಬಾರ್ದು, ಲೋಹಗಳು ಆ ಪ್ರತ್ಯಾಮ್ಲಗಳ ಗುಣ ಹೊಂದಿವೆ, ಅಲೋಹಗಳು ಆಮ್ಲೀಯ ಗುಣ ಹೊಂದಿದ್ದಾವೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪ್ರತ್ಯಾಮ್ಲಗಳು ನೀರಿನಲ್ಲಿ ಹೈಡ್ರಾಕ್ಸೈಡ್ ಅಯಾನುಗಳ ಉತ್ಪತ್ತಿ ಮಾಡುತ್ತವೆ. ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನು ಕ್ಷಾರಗಳು ಅಂತ ಕರಿತೀವಿ. ಅಂದರೆ ಈ ಪ್ರತ್ಯಾಮ್ಲಗಳು ಅಂದರೆ ಹೈಡ್ರಾಕ್ಸೈಡ್ ಅಂದರೆ OH. ಇವುಗಳು ಏನು ಮಾಡ್ತಾವೆ ಅಂದರೆ ನೀರಿನಲ್ಲಿ ವಿಲೀನವಾದಾಗ ಪ್ರತ್ಯಾಮ್ಲೀಯ ಕ್ಷಾರಗಳು ಉಂಟಾಗ್ತಾವೆ ಅಂತಂದರೆ OH.
ಸೊ ಎಲ್ಲ ಪ್ರತ್ಯಾಮ್ಲಗಳು ನೀರಿನಲ್ಲಿ ವಿಲೀನ ಆಗಂಗಿಲ್ಲ, ಕೆಲವೊಂದು ವಿಲೀನ ಆಗ್ತವೆ. ಅವುಗಳಿಗೆ ಏನಂತ ಕರಿತೀವಿ ಅಂದರೆ ಕ್ಷಾರಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, NaOH ಅನ್ನೋದು ಇದು ನೀರಿನಲ್ಲಿ ವಿಲೀನ ಆದಾಗ Na ಮತ್ತು OH ಆಗಿ ಸಪ್ರೇಟ್ ಆಗ್ತದೆ. ಸೊ ಅದೇ ರೀತಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡು, ಪೊಟ್ಯಾಷಿಯಂ ಇದು ಕೂಡ ಪೊಟ್ಯಾಷಿಯಂ ಮತ್ತು ಹೈಡ್ರೋಜನ್ ಅಂದರೆ ಏನಂತಂದರೆ OH ಆಗಿ ಸಪ್ರೇಟ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಆಮ್ಲ ಮತ್ತು ಪ್ರತ್ಯಾಮ್ಲಗಳು ನೀರಿನಲ್ಲಿ ಮಿಶ್ರಣ ಮಾಡಿದಾಗ ಏಕಮಾನ ಗಾತ್ರದಲ್ಲಿರುವ ಸಾರತೆಯ ಕಡಿಮೆ ಆಗುತ್ತದೆ. ಈ ಪ್ರಕ್ರಿಯೆಯನ್ನು ಸಾರರಿಕ್ತಗೊಳಿಸುವಿಕೆ ಎಂದು ಕರೆಯುತ್ತಾರೆ. ಈ ಪ್ರಕ್ರಿಯೆಯನ್ನು ಸಾರರಿಕ್ತ ಆಮ್ಲ ಅಥವಾ ಪ್ರತ್ಯಾಮ್ಲ ಅಂತ ಕರಿತೀವಿ. ಅಂದರೆ ಈಗ ಆಸಿಡ್ ಮತ್ತು ಬೇಸನ್ನು ನೀರಿನಲ್ಲಿ ಮಿಶ್ರಣ ಮಾಡಿದಾಗ ಅದರ ಗಾತ್ರ ಏನಾಗ್ತದೆ ಅಂತಂದರೆ ಕಡಿಮೆ ಆಗ್ತದೆ. ಸೊ ಈ ಪ್ರಕ್ರಿಯೆಗೆ ಏನಂತ ಕರಿತೀವಿ ಅಂದರೆ ಸಾರರಿಕ್ತ ಆಮ್ಲ ಮತ್ತು ಸಾರರಿಕ್ತ ಪ್ರತ್ಯಾಮ್ಲ ಅಂತ ಕರಿತೀವಿ. ನೆಕ್ಸ್ಟ್ ಬಂದುಬಿಟ್ಟು ದ್ರಾವಣದಲ್ಲಿನ ಹೈಡ್ರೋಜನ್ ಅಯಾನುಗಳ ಸಾರತೆಯನ್ನು ಅಳೆಯಲು ಯಾವ ಮಾನ ಬಳಸ್ತೀವಿ ಅಂದರೆ pH ಮಾನ. ಸೊ ಇದ್ರ ಮೇಲೆ ಸಹ ಎಕ್ಸಾಮ್ಸ್ನಲ್ಲಿ ಕೇಳಿದ್ದಾರೆ. pH ಅಂದರೆ ಪೊಟೆನ್ಷಿಯಲ್ ಹೈಡ್ರೋಜನ್. ಸೊ ಈ ಒಂದು ಆ್ಯಸಿಡ್, ಬೇಸ್ ಮತ್ತು ನ್ಯೂಟ್ರಲನ್ನು ಈ ಒಂದು pH ಮಾನದಿಂದ ನಾವು ಅಳಿತೀವಿ. pH means potential hydrogen. So next ಬಂದುಬಿಟ್ಟು ತಟಸ್ಥ ದ್ರಾವಣದ pH ಮೌಲ್ಯ 7 ಆಗಿರ್ತದೆ. ನೆಕ್ಸ್ಟ್ ಬಂದುಬಿಟ್ಟು 7ಕ್ಕಿಂತ ಕಡಿಮೆ ದ್ರಾವಣ ಹೊಂದಿದಂದ್ರೆ ಅದಕ್ಕೆ ಏನಂತೀವಿ ನಾವು? ಆಮ್ಲೀಯ. ಮತ್ತು 7ರಿಂದ 14 ಅಂದರೆ 7ರ ಮೇಲಿದ್ದಕ್ಕೆಲ್ಲ ಏನಂತೀವಿ ನಾವು? ಪ್ರತ್ಯಾಮ್ಲಗಳು ಅಂತ ಕರಿತೀವಿ. ಸೊ ಇವೆಲ್ಲವೂ ಸಹ ಅತಿ ಇಂಪಾರ್ಟೆಂಟ್. ಈಗ ಒಂದು ಸ್ಕೇಲ್ನಲ್ಲಿ ಎಷ್ಟಿರ್ತದೆ ಅಂದರೆ 0 to 14 ಇರ್ತದೆ. ಆ 14ನಲ್ಲಿ ನ್ಯೂಟ್ರಲ್ ಯಾವ್ದು ಇರ್ತದೆ, ತಟಸ್ಥ 7, ಇವೆಲ್ಲ ಆ್ಯಸಿಡು, ಈ ಕಡೆ ಎಲ್ಲ ಬರೋದು ಬೇಸ್ಗಳು. ನೆಕ್ಸ್ಟ್ ಬಂದುಬಿಟ್ಟು ಹೆಚ್ಚು H+ ಅನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ಪ್ರಬಲ ಆಮ್ಲಗಳೆಂದು ಕರಿತೀವಿ. ಸೊ ಅಂದರೆ ಹೈಡ್ರೋಜನ್ ಹೆಚ್ಚು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ನಾವೇನಂತೀವಿ? ಈ ಒಂದು ಪ್ರಬಲ ಆಮ್ಲಗಳಂತ ಕರಿತೀವಿ. ಮತ್ತು ಕಡಿಮೆ ಉತ್ಪತ್ತಿ ಮಾಡುವ ಆಮ್ಲಗಳನ್ನು ದುರ್ಬಲ ಆಮ್ಲ ಅಂತ ಕರಿತೀವಿ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಜಠರವು ಹೈಡ್ರೋಕ್ಲೋರಿಕ್ ಆಮ್ಲ ಉತ್ಪಾದಿಸುತ್ತದೆ. ಅಧಿಕ ಆಮ್ಲ ಉತ್ಪಾದಿಸಿದರೆ ಈ ನೋವಿನಿಂದ ಮುಕ್ತಿ ಪಡೆಯಲು ಜನರು ಏನು ಯೂಸ್ ಮಾಡ್ತಾರೆ ಅಂದರೆ ಆಮ್ಲ ಶಮಕ ಅಥವಾ ಆ್ಯಂಟ್ ಆ್ಯಸಿಡ್ ಎಂದು ಕರೆಯಲ್ಪಡುವ ಪ್ರತ್ಯಾಮ್ಲಗಳು ಯೂಸ್ ಮಾಡ್ತೀವಿ. ಅಂದರೆ ನಮ್ಮ ಬಾಡಿದಾಗ ಆ್ಯಸಿಡ್ ಹೆಚ್ಚಾದಾಗ ಅದು.